ಒಲಿಯದ ಹೆಣ್ಣನು ಕೆಡಕುತ ಕೆಡದಿರು ಛಲಗಳ ನೀ ತೊರೆಯೋ, ಕೆಡದಿರು ಛಲಗಳ ನೀ ತೊರೆಯೋ. ತಲೆಯುಳಿಯದು ಗೆಳೆತನ ಕಪಕೀರ್ತಿಯ, ತಲೆಯುಳಿಯದು ಗೆಳೆತನ ಕಪಕೀರ್ತಿಯ, ಕಲೆ ಹಚ್ಚಿದೆ ತೆರಳು. ತಲೆಯುಳಿಯದು ಗೆಳೆತನ ಕಪಕೀರ್ತಿಯ, ಕಲೆ ಹಚ್ಚಿದೆ ತೆರಳು. ತೆರಳು ನೀ ತೆರಳು.
ಓ ಹೋ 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 ಹೋ,
ಆಯ್ತು ಕೋಡಿ ಹಬ್ಬ ಆಯ್ತು, ಈಗ ಎಂತ ಅಂತ ಹೇಳಿ.
ಏ ತಲೆ ತಿರುಗ್ತಾ ಉಂಟು.
ಹೌದು, ನಿಮ್ಮಲ್ಕು ನಿಮ್ಮಲ್ಕು ನಾವು ಹೋಗುದು, ನಾವು ಹೋಗುದು.
ಒಳಕರ್ಕೊಂಡು
ನನ್ನ ಮಿತ್ರ ಅನಾರೋಗ್ಯ ಪರಿಸ್ಥಿತಿಯಲ್ಲಿ ಇದ್ದಾನೆ.
ನಿನಗೆ ಈಗ ತಲೆ ತಿರುಗ್ತಾ ಉಂಟಲ್ಲ?
ಎಲ್ಲವರು ಎಲ್ಲೆಲ್ಲೋ ತಿರುಗ್ತಾ ಇದ್ದಾರೆ, ಇವರು ಈ ಬದಿಗೆ ಯಾಕೆ ತಿರುಗ್ತಾರೆ ಮಾರ್ರೆ?
ಕಾಣುವುದಕ್ಕೆ ಪ್ರಸನ್ನ ವದನ, ಮನಸ್ಸಿನಲ್ಲಿ ಮಾತ್ರ ರಾವಣ ಅಲ್ವಾ? ಅಂಗಾಂಗಗಳೆಲ್ಲವೂ ಶೃಂಗಾರ, ಮನಸ್ಸು ಮಾತ್ರ ಅಂಗಾರ. ಏನದು?
ನಿನ್ನಲ್ಲಿ ನಿನ್ನ ಬಾಯಲ್ಲಿ ಶೃಂಗಾರ ಉಂಟು, ನನ್ನ ಮೈಯಲ್ಲಿ ಶೃಂಗಾರ ಉಂಟು.
ಹೌದು, ಈಗ ಮೈ ಮೈಯಲ್ಲಿ ಶೃಂಗಾರ ಇದ್ದದ್ದು ಹೆಚ್ಚಾಗಿಯೇ ಇಂಥದ್ದೆಲ್ಲ ಮಾಡುವುದಕ್ಕೆ ಮುಂದಾಗುದು.
ಯಾಕೆ ನಾವು ಓದಿದ ಹೆಚ್ಚಾಯ್ತು ಗುರು ಮಾಡ್ತಲ್ಲೇ ಅವರು.
ಏ ಮದನ,
ಏನೋ ಸ್ವರೂಪ
ಇದು ಸ್ವರ
ನೆನಪುಂಟಲ್ಲ ನಿನಗೆ?
ಏನು ನೆನಪಿಲ್ಲದೆ.
ಹಲವು ತಾಯಿಯ ಮಕ್ಕಳು ನಾವು,
ಏ ಹಲವು ತಾಯಿ ಮಕ್ಕಳಂತೆ.
ಕೋಟ, ಈ ಜಗತ್ತು ಕೂಟ, ಈ ವಿದ್ಯಾಕೂಟದಲ್ಲಿ.
ಹಾ
ಹೌದು
ಆದರೂ ಒಂದೇ ಗುರುಕುಲದಲ್ಲಿ ಅಭ್ಯಾಸ ಮಾಡ್ತಾ ಇದ್ದೇವೆ.
ಹೌದೌದು.
ಒಂದೇ ಗುರುಗಳ ಕರಕಮಲ ಸಂಜಾತರಾಗಿ ವಿದ್ಯಾ ಪರಿಪೂರ್ಣರಾಗುವುದಕ್ಕಾಗಿ ನಾವು ಸತತ ಅಭ್ಯಾಸವನ್ನು ಮಾಡ್ತಾ ಇದ್ದವರು.
ಹಾ
ನೀನು ಸಹ ಕಲಿಯುವುದಕ್ಕೇನು ಕಡಿಮೆ ಇಲ್ಲ.
ಏಕಪಾಟಿ ನೀನೇ.
ಹೌದು, ಏ ಕಪಟಿ ನೀನು.
ಅಲ್ಲ, ಏಕಪಾಠಿ ಅಂತ ನೀ ಹೇಳುತ್ತ ಸಂತೋಷವೇ ಹೌದು. ಪ್ರತಿಯೊಬ್ಬರು ಹಾಗೆ ಆದ್ರೆ ನಾವು ಸಂತೋಷ ಪಡ್ತೇವೆ. ಆದರೆ ಮಾಡುತ್ತಿರುವಂತಹ ಕಾರ್ಯ ಮಾತ್ರ ಸರಿಯಾದದ್ದಲ್ವೇ ಅಲ್ಲ.
ಏನು? ಹ್ಮ್ ಹ್ಮ್
ನೋಡು, ಒಂದು ಆದರ್ಶವನ್ನು ಬಿಟ್ಟರೆ ಸಾವಿರ ಸಾವಿರ ಅನುಕೂಲತೆಗಳನ್ನು ಪಡೆಯಬಹುದು.
ಹೌದು.
ಆದರೆ ಸಾವಿರ ಅನುಕೂಲತೆಗಳನ್ನು ಪಡೆದರೂ ಸಹ ಒಂದು ಆದರ್ಶದ ಮೌಲ್ಯಕ್ಕೆ ಸಮಾನ ಆಗುವುದಿಲ್ಲ ಮದನ.
ಹಾ ಹ್ಮ್
ಯಾಕೆ ಗೊತ್ತಾ? ಸತ್ಯ ನುಡಿದತ್ತರು ಸುತನೊಬ್ಬ ಸತ್ತರು ಸತ್ಯವ ಬಿಡದ ಹರಿಶ್ಚಂದ್ರ ಜಗದೊಳು ಈ ಹೊತ್ತಿಗೂ ಸ್ತುತ್ಯನಾಗಿದ್ದಾನೆ. ಯಾಕೆ? ಸತ್ಯವೇ ಆದರ್ಶ ಎನ್ನುವುದನ್ನು ಬದುಕಿನಲ್ಲಿ ಅಳವಡಿಸಿಕೊಂಡವ.
ನಮಗ್ ಗೊತ್ತಿಲ್ಲದೆ ಹೋದದ್ದು.
ಅಂತ ಹಿರಿಯರ
ಅದೇ
ಹ್ಮ್
ಆದರ್ಶವನ್ನು ನಾವು ಬದುಕಿನಲ್ಲಿ ಅಳವಡಿಸಿಕೊಳ್ಳಬೇಕಾಗುತ್ತದೆ.
ಹಾ
ಈಗ ಆಸೆ ಅಪರಾಧ ಅಲ್ಲ, ಆದ್ರೆ ಆಸೆ ಎನ್ನುವುದು ನಮ್ಮ ಅಳತೆಯನ್ನು ಮೀರಿ ವ್ಯವಹರಿಸಬಾರದು.
ಹಾ ಹ್ಮ್ ಹ್ಮ್
ಅದರಲ್ಲೂ ಒಲಿಯದ ಹೆಣ್ಣನ್ನು ಕೆಣಕುತ್ತ ಕೆಡದಿರು.
ಹ್ಮ್
ಹೆಣ್ಣು ಒಲಿದು ಹೊನಲನ್ನು ತುಪ್ಪಿ ಮೈ ಮೇಲೆ ಒದಗಿ ಬಂದರೆ ಸ್ವರ್ಗವೇ ಕೈಗೆ ಸಿಕ್ಕಿದ ಹಾಗಾಗುತ್ತದೆ.
ನಮಗ್ ಒಲಿತಾಳೆ ಇಲ್ವಂತ ಗೊತ್ತಾಗೋದು ಹೇಗೆ? ಕೇಳಿದ್ರ ಮೇಲಲ್ವೋ?
ಹೆಣ್ಣು ಯಾರಿಗೆ ಒಲಿಯುವುದು ಗೊತ್ತಾ?
ಯಾರಿಗೆ?
ಚಿತ್ತವೊಂದು ಸ್ಥಿರವಿರಲಿ, ರಟ್ಟೆಯಲ್ಲಿ ಬಲವಿರಲಿ, ಕೆಚ್ಚದೆ ಒಳಗೊಂದು ಬೆಚ್ಚನೆಯ ಮನವಿರಲು, ಮೆಚ್ಚುವಳು ಹೆಣ್ಣೊಲಿದು ಗಂಡಿಗೆ ಪುರುಷ ಕೇಳಿದಕ್ಕೆ ಸಂಶಯ ಇಲ್ಲ.
ಹ
ಗುರುಗಳು ಹೇಳಿದ ಒಂದು ನೆನಪಾಗುವುದಿಲ್ಲ ಅಲ್ವಾ?
ಇದೆಲ್ಲ ಏ ಇದೆಲ್ಲ ಎಷ್ಟು ಬಾಯ್ಪಾಠ ನಮ್ಗೆ.
ಹೌದಲ್ಲ, ಹೇಳಿಕೊಂಡು ನೆನಪು
ಏ
ಇಲ್ಲ, ಬಾಯ್ಪಾಠ ಈಗ ನೆನಪಾಗುದಿಲ್ಲ ಅಲ್ವಾ?
ಬಿಟ್ರೆ ಹೈಪಾಟ್ ಭಾಳ ಉಂಟು ನನ್ನ ಹೇಳುದಿಲ್ಲ ಅದು.
ಅದಕ್ಕೆ ನಿನಗೆ ಸರಿಯಾಗಿ ಇವ ಬೇಲಿ ಗೂಟಕ್ಕೆ ಓತಿಕಾದ ಸಾಕ್ಷಿಯಾದ ಹಾಗೆ ಅಲ್ವಲ್ಲ? ಅವ ಅವ ಸುಮಾರಿಗಾದ್ರೂ ಸರಿ ಇರ್ತಾ ಇದ್ದ ಏನೋ, ಪೂರ್ಣ ಹಾಳು ಮಾಡ್ದವ ನೀನು.
ನಾನೀಗ ಒತ್ತಿಗೆ ಹೌದು, ಹಿಂಗೆ ಹೇಳು ನೀನು.
ಎಂತದ
ಹೌದು, ನಾ ಹಾಳು ಮಾಡಿದೆ ನಿನ್ನ ಪ್ರವಚನ ಈಗ ಇಲ್ಲಿ ನಮಗೂ.
ಪ್ರವಚನ ಮಾಡಬೇಕಾದ ಅನಿವಾರ್ಯತೆ ನೋಡ.
ಏನು?
ಅವಳು ಯಾರು? ನಮ್ಮ ಜೊತೆಯಲ್ಲೇ ಕಲಿತಾ ಇದ್ರು, ಹೌದಾ?
ಹೌದು, ಹ ಆ ಮಟ್ಟಿಗೆ ಸಂತೋಷ ಪಡು.
ಸಹಪಾಠಿಗಳು ನಾವಿದ್ದೇವೆ. ಎಂತದ?
ಮತ್ಯಾರೋ ಮೂರನೇ ಹೆಣ್ಣಿನ ಮೇಲೆ ಮೈ ಮೇಲೆ ಕೈ ಹಾಕ್ಲಿಕ್ಕೆ ಹೋಗ್ಲಿಲ್ಲ, ನಮ್ಮ ಜೊತೆ ಇದ್ದವಳ ಮೈ ಮೇಲೆ ಕೈ ಹಾಕಿದ್ದೇವೆ.
ಹಾ, ನಿನಗೆ
ಪ್ರಕರಣ ನಡೆದ್ರೆ ನಮ್ಮೊಳಗೆ ನಡೆಯುವುದು.
ನಿನಗೆ ಅಷ್ಟೆಲ್ಲ ಧೈರ್ಯ ಇಲ್ಲದು ಗೊತ್ತುಂಟು ನಿನಗೆ. ಹೌದು, ನಿನಗೆ
ಹಾ, ನನಗುಂಟು, ಆ ಹೆಚ್ಚು ಕಡಿಮೆ ಎಲ್ಲರಿಗೂ ಗೊತ್ತುಂಟು.
ನಿನಗೆ ಅಷ್ಟೆಲ್ಲ ಧೈರ್ಯ ಇಲ್ಲ. ಆದರೂ ನಮ್ಮ ಸಹವರ್ತಿಗಳ ಮೈ ಮೇಲೆ ಕೈ ಹಾಕುವುದಕ್ಕೆ ಮುಂದಾಗ್ತಿತ್ತಾದ್ರೆ ಬಲಾತ್ಕಾರವಾಗಿ ಯಾವುದನ್ನು ಪಡೆಯಕೂಡದು. ಅದರಲ್ಲೂ ಹೆಣ್ಣಿನ ಮೇಲೆ ಕೈ ಹಾಕುವುದಕ್ಕೆ ಮುಂದಾಗ್ತಿತ್ತಾದ್ರೆ ಕೈ ಕತ್ತರಿಸಿ.
ಹೆಣ್ಣಿನೊಳಂದವನೀಯುತ ಧಿ ಧಿ ಧಿ.
ನಿಂಗೆ ಒಳ್ಳ ಆ ತಿರುಗುದೆಲ್ಲ ಹುಡುಗ್ರ ಮಕ್ಳಿಗೆ ಇರ್ಲಿ ಬಾರೆ, ನಿಂಗೆ ಎಂತಕ್ಕೆ?
ಆ ಕಾಲದ ನೆನಪಾಗ್ಲಿಲ್ವ? ಇವತ್ತು ಒಬ್ರೊಬ್ರದ್ದೇ ನೋಡಿ ನನಗೂ ಹಾಗೆ ಮಾಡ್ಬೇಕನ್ನಿಸುದು.
ಹೆಣ್ಣಿನೊಳಂದವನೀಯುತ ಗಂಗಲಿ ಹೆಣ್ಣಿನ ಬಯಕೆ ಯುದ್ಧವಿಧಿ, ಹೆಣ್ಣಿನ ಬಯಕೆ ಯುದ್ಧವಿಧಿ. ವಿನಯವಿದ ನೀನರಿಯದೆ ಸುಮ್ಮನೆ ಮಣ್ಣಾಗಿಲ್ಲರಿಂದೇ ಸರದಿ.
ಒಳ್ಳೆ ಹೊಡೆತ ತಗೊಂಡ, ಒಳ್ಳೆ ಹೊಡೆತ ತಗೊಂಡ, ಅವನಲ್ಲಿ
ಅಲ್ಲ, ಹೀಗೆ ಹೊಡೆತ ತಕೊಂಡ್ರೆ ಖಂಡಿತ ಹೊಡೆತ ಬೀಳ್ತದೆ.
ಹೊಡೆತ ತಗೊಂಡ.
ಈಗ
ನೀ ತಗೊಳ್ಳೋ ಮೊದಲೇ ಹೊಡೆತ ತಗೊಂಡು ಹೇಳ್ತೀಯಲ್ಲ ಮಾರಾಯ.
ಆಗಲ್ಲ, ನಿನಗೆ ಉತ್ಸಾಹದಲ್ಲಿ ಹೊರಟೆ ನೋಡು, ಸಂತೋಷ.
ಏನು ಏನು ನಿನ್ನಂತವರಿಗೆ ಇದು ಭೂಷಣ ಹೇಳುದು.
ಯಾ ಸ್ವರೂಪ, ಪ್ರಕರಣದ ಸ್ವರೂಪವನ್ನು ಬದಲಾಯಿಸುವುದಕ್ಕೆ ನೋಡಬೇಡ.
ಹಾ ಹೌದು, ಸ್ವರೂಪ ಬದಲಾಗಬೇಕಾ ಬೇಡವಾ?
ನಾನು ಇಷ್ಟಪಟ್ಟಿದ್ದೇನೆ,
ನಿನ್ನ ನಿಜ ಸ್ವರೂಪ ಏನಂತ ಈಗ ಗೊತ್ತಾಯ್ತಲ್ಲ.
ಗೊತ್ತಾಗ್ಲಿ.
ಹ್ಮ್ ಹಾ ಹಾ
ನಾನಿರುವುದೇ ಹೀಗೆ. ಹೂವಿನಲ್ಲಿ ದೇವರ ಸೌಂದರ್ಯ ಕೊಟ್ಟ ಯಾಕಾಗಿ?
ಹಾ
ನೋಡುವವರ ಕಣ್ಣಿಗೆ ತಂಪಾಗ್ಲಿ ಎನ್ನುವ ಕಾರಣಕ್ಕಾಗಿ.
ಹ್ಮ್
ಕೋಗಿಲೆಯಲ್ಲಿ ಮಧುರವಾದಂತಹ ಧ್ವನಿ ಕೊಟ್ಟ ಯಾಕಾಗಿ?
ಕೇಳುವವರಿಗೆ ಇಂಪಾಗ್ಲಿ ಎನ್ನುವ ಕಾರಣ.
ನಿಲ್ಲು ನಿಲ್ಲು ನಿಲ್ಲು. ಈಗ ಕೋಗಿಲೆ ಮಧುರವಾದ ಕಂಠ ಕೊಟ್ಟದ್ದು ಕೇಳೋರು ಸಂತೋಷ ಪಡಬೇಕು ಅಂತಲ್ಲ, ಮೊದಲು ಅದು ಸಂತೋಷ ಪಡಬೇಕು.
ಮತ್ತೆ ಅದು
ನಮಗಾಮೇಲಾದ್ರೂ ಸಂತೋಷ ಸಿಗ್ತದೆ ಅಲ್ವಾ?
ಹಾ
ಜೇನಿನಲ್ಲಿ ಸಿಹಿ ಕೊಟ್ಟ ಯಾಕಾಗಿ?
ಯಾರು ಜೇನುತುಪ್ಪ ತಿನ್ಲಿ ಅನ್ನುವ ಕಾರಣಕ್ಕಾಗಿ,
ಆ ಸಿಹಿ ನಾಲಿಗೆಗೆ ಸಿಗಲಿ ಎನ್ನುವ ಕಾರಣಕ್ಕಾಗಿ.
ಹಾ
ಹೆಣ್ಣಿನಲ್ಲಿ ಸೌಂದರ್ಯ ಕೊಟ್ಟ ಯಾಕಾಗಿ?
ಮತ್ತೊಬ್ಬರು ಮದುವೆ ಆಗಿ ಹೋಗ್ಲಿ ಅನ್ನುವ ಕಾರಣ,
ಕರ್ಮ ಹೇಳ್ತೀನಿ, ಸಾಯ್ಬೇಡ. ನಮ್ಮ ಅಂಗಾಂಗಕ್ಕೂ ಸರ್ವ ಸುಖವೂ ಸಿಗಲಿ ಎನ್ನುವ ಒಂದೇ ಒಂದು ಕಾರಣಕ್ಕಾಗಿ.
ಆದರೆ ಆ ಸಂಘ ಸುಖ ಬೇಕು ಅಂತಾದ್ರೆ ಅದಕ್ಕೊಂದು ಸರಿಯಾದಂತಹ ಮಾರ್ಗ ಅಂತ ಹಿರಿಯರೇ ಹಾಕಿ ಹೋಗಿದ್ದಾರೆ, ಹೌದಾ?
ಏನು? ಹ್ಮ್ ಹ್ಮ್
ಅದೇ ರೀತಿಯಲ್ಲಿ ಪಡೆಯಬೇಕು ಬಿಟ್ರೆ ಬಲಾತ್ಕಾರವಾಗಿ ಯಾವುದನ್ನು ಪಡೆದರೂ ಸಹ ಅದು ಸರಿಯಾದ ದಾರಿ ಅಲ್ಲವೇ ಅಲ್ಲ.
ಹ್ಮ್ ಹ್ಮ್ ಬೇಡ, ನಾಳೆಗೆ ಮನೆಗೆ ಹೋಗುವಾಗ ನೀನು ಸುಮ್ಮನೆ.
ಹ್ಮ್ ಏನು ನೀ ಬಹುಶಃ ನೀ ಮನೆಗೆ ಹೋಗ್ಲಿಕ್ಕಿಲ್ಲ.
ಎಲ್ಲಿಗೆ ಬರುದಿಲ್ಲ ಅವಳಿದ್ದು ಬಿಟ್ರೆ ಇಲ್ಲೇ
ನಾನು ಈ ವರ್ಷ ತೀರ್ಮಾನ ಮಾಡಿದ್ದೇನೆ, ನಾಳೆ ಮನೆಗೆ ಹೋಗ್ಬೇಕು ಅಂತ ಈ ವರ್ಷ ತೀರ್ಮಾನ ಮಾಡಿದ್ದೇನೆ.
ಈ ವರ್ಷ ಹಾ
ಹಾಗಾಗಿ ಹೋಗುವಾಗ ಒಂದು ಪ್ರಕರಣ ಮಾಡ್ಕೊಳ್ಳೋದು ಬೇಡ. ನನಗೂ ನಿನಗೂ ಒಳ್ಳೇದುಂಟಾ?
ಏ
ಹಾಗೆ ಇರುವ.
ಅಷ್ಟೇ. ಅವಳು ಸುದ್ದಿ ನಿಮಗೆ ಯಾಕೆ?
ಅವಳು ಅಲ್ಲ, ಪೂರ್ಣ ಒಳ್ಳೇದಿಲ್ಲ, ಅದೆಲ್ಲ ಗೊತ್ತುಂಟು, ಪೂರ್ಣ ಒಳ್ಳೇದಿಲ್ಲ.
ಇಬ್ಬರಿಗೂ ಒಳಗಿಂದ ಒಳ ಸ್ವಲ್ಪ ಸ್ವಲ್ಪ ನಂಜುಂಟು, ಅದು ನನಗೂ ಗೊತ್ತು, ನಿನಗೂ ಗೊತ್ತು. ಆದ್ರೆ ಕಾಣುವವ್ರ ಕಣ್ಣಿಗೆ ನಾವು ಒಳ್ಳೇದಿದ್ದೇವಾ?
ಹೌದೌದೌದೌದು.
ಹಾಗಾಗಿ ಹೇಳುದು, ನಾನು ನೀನು ಹೀಗೆ ಇರುವ ಬೇಡ, ನನಗೆ ಅವಳು ಬೇಕಾದದ್ದಷ್ಟೇ.
ಹಾ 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 ನೋಡು, ದಾರಿಯಲ್ಲಿ ನಡೆಯುವಾಗ ಕಲ್ಲು ಕಂಡಾಗ ಅದನ್ನು ದಾಟಿ ಹೋದ್ರೆ ಅವನು ಬುದ್ಧಿವಂತನಾಗುತ್ತಾನೆ.
ಬಿಡು, ಹೋಗು. ಹಾ, ಹೌದು.
ಅದೇ ಆ ಕಲ್ಲಿಗೆ ಮತ್ತೊಬ್ಬರು ಎಡವಿ ಬೀಳಬಾರದು ಎಂಬ ಕಾರಣಕ್ಕಾಗಿ ಕಲ್ಲನ್ನು ಬದಿಗೆ ಸರಿಸಿ ಒಬ್ಬಾತ ನಡೆಯುತ್ತಾನಂತಾದ್ರೆ ಅವ ಹೃದಯವಂತನಾಗುತ್ತಾನೆ.
ಹ್ಮ್ ಹ್ಮ್ ನಾವು ಕಂಡದ್ದು ಅಮೃತ ಶಿಲೆಯನ್ನ.
ನಾನು ಹೃದಯವಂತನಾಗಿ ಅವಳ ಮಾನ ರಕ್ಷಣೆ ಮಾಡಬೇಕಾದ ಕರ್ತವ್ಯ.
ಆ ಅಮೃತ ಶಿಲೆಯನ್ನ ತಂದು ಕೆತ್ತಿ ಒಂದು ಮೂರ್ತಿ ಮಾಡದೆ ಹೋದ್ರೆ ನಾನು ಸುಂದರ.
ಆ ಮದನ ಸುಂದರರ ಜೋಡಿ ಹೌದು.
ಅವ
ಮೊದಲನೇ ಸುಳ್ಳು.
ನೀವು ಕಲ್ಲು ಬೀಳುವ ಮತ್ತೆ
ಅದಲ್ಲ ಮದನ, ರಾಮಾಯಣ ಗೊತ್ತುಂಟು ನಿನಗೆ?
ಎಷ್ಟು ಪುಸ್ತಕ ಉಂಟ ರಾಮಾಯಣದ್ದು?
ಮತ್ತೆ ಕಷ್ಟುಂಟು ಓದ್ದವ್ರೆ.
ಪುಸ್ತಕ ಉಂಟು ಬಿಟ್ಟರೆ ಓದೋದಿಲ್ವಲ್ಲ.
ಓದ್ಲಿಕ್ಕೆ ಉಳಿದವರಿಗೆ ಕೊಡುದು ನಾನು.
ನೋಡು, ಒಂದು ಹೆಣ್ಣಿನ ಮಾನ ರಕ್ಷಣೆಗೆ ಪ್ರಾಣ ರಕ್ಷಣೆಗೆ ಜಟಾಯು ಪಕ್ಷಿಯು ಸಹ ಮುಂದಾಗುತ್ತಂತಾದ್ರೆ ಒಬ್ಬ ಮನುಷ್ಯನಾಗಿ ನಾನು ವ್ಯವಹರಿಸಬೇಕಾ ಬೇಡವಾ?
ಹ್ಮ್ ಹಾ, ಎಲ್ಲಿ ಬಂತದ?
ಅದೆಲ್ಲ ಇದು ಕುರುಕ್ಷೇತ್ರ ಯುದ್ಧದಲ್ಲಿ ನಾವು ಓದಿದ್ದಪ್ಪ.
ತಿಣುಕಿದನು ಫಣಿರಾಯ ಕವಿ
ಭಾರತದಲ್ಲಿ.
ಭಾರತದಲ್ಲಿ.
ಅಯ್ಯೋ ದೇವರೇ,
ಆ ಕರ್ಣ ಪರ್ವದಲ್ಲೇ ಇದೆಲ್ಲ ಬಂದಿದ್ದ ಅವಸ್ಥೆ.
ಸತ್ಯ ಹೇಳ, ನನಗೂ ಆಚೆ ಆಚೆಗಾಗ್ತದೆ.
ನಾ ಹೇಳ್ತೇನೆ ಹೂ ಹಾಕಿ ನೀನು ಹೇಳ್ತೆ.
ಸರಿ, ಹೋಗ, ಹೋಗುದಿಲ್ಲ.
ಹೋಗ್ತೀಯಾ? ಬೇಡ.
ಏಯ್
ಅರೆ ಹೊಡಿಬೇಕು ಮಾರ್ರೆ.
ಏಯ್,
ನಾ ಹೇಳ್ದೆ ತಲೆ ತಿರುಗಿ ಬೀಳುದು ಬೇಡ, ನಾಟಕ ಮಾಡ್ದವ ನನಗೆ ಬರ್ತಾನ ಗೊತ್ತುಂಟ. ನನಗೊಂದು ಒಳ್ಳೆ ವರದಿ ಸಿಕ್ಕಿರುವುದಿಲ್ಲ ಅಂತ ಹೇಳಿ ನಾವು ನಾನು ಪಾಪ ಅಕ್ಕನ ಹತ್ರ ಹೋಗ್ಕೊಂಡು ತಲೆ ತಿರುಗಿ ಬಿದ್ದವ ಹೇಳಿ ನನಗೆ ಬೇಕಾ ಅವಸ್ಥೆ ಇದೆಲ್ಲ? ನೀ ಹೋಗ್ತೀಯಾ ಇಲ್ವ ನೀನು?
ನಿಮ್ಮದೆಲ್ಲ
ನಾ ಹೋಗ್ತೇನೆ, ನೀ ಬರ್ತೇ ಇಲ್ಲ.
ನಾ ಬರ್ತೇನೆ, ಸುಮ್ಮನೆ ಹೋಗು ನೀನು.
ನಿಮ್ಮ ಸ್ವರೂಪ ಅಲ್ಲ, ನಿಮ್ದೆಲ್ಲ ಒಂದ್ ರೀತಿ ಒಂಟಿ ಮೇಳ ಕುಂಟು ಕುಣಿದಾದ ಕುಣಿತ ಅಲ್ಲ ಪಾಪಿಗಳೇ, ನೀವೆಲ್ಲ ಒಂದೇ.
ಪಾಪ ಸ್ವರೂಪ ಹೇಳಿದ ಮಾತು ಕೇಳು ಸ್ವಲ್ಪ. ಹೌದು ಮಾರ್ರೆ, ಒಂದು ನೀವು ಹೇಳಿದ ಕೇಳಬೇಕು ಅನ್ನೋ ಸಾಮಾನ್ಯ ಕಲ್ಪನೆ ಇಲ್ಲ ನಿನಗೆ. ಹೌದಾ? ರಾಮಾಯಣ ಗೊತ್ತಿಲ್ಲ ಅವ್ನು ಮತ್ತೆ ಮಾತಾಡ್ತಾವ. ರಾಮಾಯಣ ಗೊತ್ತುಂಟು ಅವಕ್ಕೆ ಮಾತಾಡ್ತಾವ ಅಷ್ಟೇ.
ಅವನಿಗೆ ಬರ್ತದೆ ಕಾಮಾಯಣ ಮಾತ್ರ ಅಲ್ವಾ?
ಮಹಾಭಾರತ ಗೊತ್ತುಂಟ ನಿಮ್ಗೆ?
ಅದಕ್ಕೆ ಬೆಂಬಲ ನೀಡಿದವ ಸಾಯ್ಬೇಕಾ ಬೇಡವಾ?
ರಾಮಾಯಣದ ಮಹಾನಾಯಕ ಯಾರಪ್ಪ?
ಗೊತ್ತಿಲ್ಲ ಏನು ಅಂತ ದುಶ್ಯಾಸನ ಯಾರು? ಅವ ಅವ ಗರುಡನ್ನು ಏರ್ಕೊಂಡು ಬಂದ ನಾನು ನೋಡ್ಲಿಲ್ಲ ದುಶ್ಯಾಸನ.
ಈ ಕಥೆಯಲ್ಲಿ.
ಏ ನಾನು ಹೋಗುವ, ನನ್ನ ಪಾಲಿ ನೀನೇ ತಿನ್ಕೊಂಡು ಬಾ.
ಕತ್ತೆ. ಭಯ.